ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 11. ಹಿತಾ ಕಾಲ ಎಳೆಯುತ್ತಾ ಅಲ್ಲಿಂದ ಹೊರಟಳು. ಅವಳ ಕಣ್ಣಲ್ಲಿ ನೀರಿತ್ತು. ಹೊರಟವಳು ಹಿಂದಿರುಗಿ ಒಂದೇ ಒಂದು ಬಾರಿ ಆ ಮನೆಯತ್ತ ದೀರ್ಘ ನೋಟ ಬೀರಿದಳು. ಆ ನೋಟದಲ್ಲಿ ಏನಿತ್ತು? ಅರ್ಥವಾಗಲಿಲ್ಲ ಸಂಜೀವ್ ಅವರಿಗೆ. ಅವರು ಮನೆ ಬಾಗಿಲಲ್ಲಿ ನಿಂತು ಅವಳು ಮರೆಯಾಗುವುದನ್ನೇ ನೋಡುತ್ತಾ ನಿಂತರು. ನಾನು ಈ ಊರಲ್ಲಿ ತಲೆ ಎತ್ತಿ ನಡೆಯೋಕೆ ಆಗುತ್ತಾ? ನೀನ್ ಮಾಡಿರೋ ಕೆಲಸದಿಂದಾಗಿ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗಿ ಹೋಯ್ತು. ಇಷ್ಟು ದಿನದಿಂದ ಅವಳನ್ನ ಮನೇಲಿ ಇಟ್ಕೊಂಡು ಒಂದಿನಾನಾದ್ರೂ ನಮ್ಮತ್ರ ಹೇಳಿದ್ಯಾ ಎಂದು ಹೇಳುತ್ತಾ ತಮ್ಮ ತಲೆಯನ್ನು ಗೋಡೆಗೆ ಚಚ್ಚಿಕೊಳ್ಳಲು ಹೊರಟಿದ್ದರು ಸಂಜೀವ್. ಪ್ರೀತ್ ಅವರನ್ನು ತಡೆದ. ಅಷ್ಟರಲ್ಲಿ ನೀತಾ ತಂದೆಯ ಜೊತೆಗೆ ಅವಳ ಕಸಿನ್ ಸಿಸ್ಟರ್ ಕೂಡ ಬಂದಿದ್ದರು. ಸಂಜೀವ್ ಅವರು ತಲೆ ತಗ್ಗಿಸಿ ಬಿಟ್ಟಿದ್ದರು. ಅವರು ಇನ್ನೇನು ಕುಸಿದು ಬಿಡುತ್ತಾರೆ ಎಂಬಂಥ ಪರಿಸ್ಥಿತಿಯಲ್ಲಿದ್ದರು. ಅವರನ್ನು ಒಂದು ಚೇರ್ನಲ್ಲಿ ಕೂರಿಸಲಾಯಿತು. ಈಗ ಪ್ರೀತ್ ಉತ್ತರಿಸಿದ್ದ. ಈ ಮೇಡಂ ಅವರು ನಮ್ಮ ಮನೆ ಎದುರುಗಡೆ ಇರೋದು. ನಮ್ಮನೇಲಿ ಒಬ್ಳು ಸ್ಟೂಡೆಂಟ್ ಇರೋದು ಹೌದು. ಆದರೆ ನನಗೂ ಅವಳಿಗೂ ಯಾವ ಸಂಬಂಧನೂ ಇಲ್ಲ. ನಾವು ಯಾವ ತಪ್ಪೂ ಮಾಡಿಲ್ಲ. ಒಬ್ಬ ಹುಡುಗ ಹುಡುಗಿ ಒಂದೇ ಮನೆಯಲ್ಲಿ ಇದ್ದ ಮಾತ್ರಕ್ಕೆ ಅವರಿಬ್ಬರ ಮಧ್ಯೆ ಸಂಬಂಧ ಇರ್ಲೇಬೇಕು ಅಂತ ಏನೂ ಇಲ್ಲ. ನಾವಿಬ್ಬರೂ ಪರಿಶುದ್ಧವಾಗಿಯೇ ಇದ್ದೀವಿ ಅಂತ ನಮ್ಗೆ ಗೊತ್ತು. ನಾನು ಕಷ್ಟದಲ್ಲಿರುವ ಆ ಹುಡುಗಿಗೆ ಆಶ್ರಯ ಕೊಟ್ಟಿದ್ದೀನಿ ಅಷ್ಟೇ. ನಿಮಗೆ ನಮ್ಮ ಸಂಬಂಧ ಬೇಡ ಅಂದ್ರೆ ನಮಗೂ ಈ ಸಂಬಂಧ ಮುಂದುವರಿಸೋ ಆಸೆ ಇಲ್ಲ. ನಿಶ್ಚಿತಾರ್ಥನ ಕ್ಯಾನ್ಸಲ್ ಮಾಡೋಣ. ಹುಡುಗಿಯ ತಂದೆ ಹೇಳಿದರು. ನೀವು ನಿಮ್ಮನ್ನ ಸಮಜಾಯಿಷಿಕೊಳ್ಳೋಕೆ ಏನಾದ್ರೂ ಹೇಳ್ಬಹುದು. ಆದರೆ ನಾವು ಅದನ್ನ ನಂಬ್ಲೇಬೇಕು ಅಂತ ಏನೂ ಇಲ್ಲ. ನಮಗೆ ಈ ಸಂಬಂಧ ಬೇಡ. ನಿಶ್ಚಿತಾರ್ಥನ ಕ್ಯಾನ್ಸಲ್ ಮಾಡೋಣ. ಪ್ರೀತ್ಗೆ ಅವನು ತಪ್ಪು ಮಾಡಿಲ್ಲ ಎಂದು ಗೊತ್ತಿತ್ತಲ್ಲ. ಆದ್ದರಿಂದ ಅವನು ಎದೆಗುಂದದೆ ಧೈರ್ಯವಾಗಿ ಅವರ ಮಾತಿಗೆ ಉತ್ತರಿಸುತ್ತಿದ್ದ. ಅಲ್ಲದೆ ಈ ನಿಶ್ಚಿತಾರ್ಥ ಮುಂದುವರಿಸದೇ ಇದ್ದಿದ್ದು ಅವನ ಮನಸ್ಸಿಗೂ ಎಷ್ಟೋ ಸಮಾಧಾನವಾದಂತೆ ಎನಿಸುತ್ತಿತ್ತು. ಅವನ ಮನಸ್ಸಲ್ಲಿದ್ದ ಗೊಂದಲ ನಿವಾರಣೆಯಾದಂತೆ, ನಿರಾಳನಾದಂತೆ ಭಾಸವಾಗುತ್ತಿತ್ತು. ನಮ್ಮಿಬ್ಬರ ಮಧ್ಯೆ ಯಾವುದೇ ಸಂಬಂಧ ಇಲ್ಲ. ನಾವು ಯಾವುದೇ ತಪ್ಪು ಮಾಡಿಲ್ಲ. ಆದ್ದರಿಂದ ನಾನು ನಿಮ್ಮ ಮನೆಗೆ ಹೆಣ್ಣು ನೋಡೋಕೆ ಬಂದಿದ್ದು. ನಿಮಗೆ ನನ್ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ನಾವು ಮುಂದುವರಿಸೋದೇ ಬೇಡ ಎಂದು ದೃಢವಾಗಿ ಹೇಳಿದ ಪ್ರೀತ್. ಅವನು ಆತ್ಮವಿಶ್ವಾಸದಿಂದ ಮಾತಾಡುತ್ತಿರುವುದನ್ನು ಕಂಡು ಅವರು ಬೆರಗಾಗಿಬಿಟ್ಟಿದ್ದರು. ಒಂದು ವೇಳೆ ತಪ್ಪು ಮಾಡಿದರೆ ಈ ರೀತಿ ಮಾತಾಡಲು ಸಾಧ್ಯವೇ ಇರುತ್ತಿರಲಿಲ್ಲ ಎಂದು ಅವರಿಗೂ ಒಮ್ಮೆ ಅನಿಸಿತ್ತು. ಅವರಿಬ್ಬರ ಮಧ್ಯೆ ಒಂದರ್ಧ ಗಂಟೆ ಮಾತುಕತೆಯ ಬಳಿಕ ಹುಡುಗಿಯ ತಂದೆ ಕೊನೆಯದಾಗಿ ಹೇಳಿದರು. ಅದನ್ನ ನೀವು ಹೇಳ್ಬಹುದು. ಆದರೆ ನಾವು ನಂಬೋಕೆ ಸಾಧ್ಯನೇ ಆಗಲ್ಲ. ನಮಗೆ ನಿಶ್ಚಿತಾರ್ಥಕ್ಕೆ ಆಗಿರೋ ಖರ್ಚನ್ನ ನೀವು ಕೊಡ್ಲೇಬೇಕು ಹೇಳಿದರು ಹುಡುಗಿಯ ತಂದೆ. ಪ್ರೀತ್ಗೆ ತಾನೀ ವಿಷಯವನ್ನು ಮೊದಲೇ ಅವರಿಗೆ ತಿಳಿಸಬೇಕಿತ್ತು ಎಂದು ಇತ್ತಲ್ಲ. ಒಂದು ವೇಳೆ ಮೊದಲೇ ಗೊತ್ತಿದ್ದಲ್ಲಿ ಅವರು ಮುಂದುವರಿಯುತ್ತಿರಲಿಲ್ಲವೇನೋ. ಅವರಿಂದ ಮುಚ್ಚಿಟ್ಟಿದ್ದು ತಪ್ಪು. ಆದ್ದರಿಂದ ಇಷ್ಟು ಮುಂದುವರಿದಿದ್ದು ಅದಕ್ಕಾಗಿ ಅವನು ನಷ್ಟವನ್ನು ಭರಿಸಲು ತಯಾರಾಗಿದ್ದ.
ಪ್ರೀತ್ನ ತಂದೆ ತಾಯಿಗೆ ನಿಶ್ಚಿತಾರ್ಥ ಮುರಿದು ಬಿದ್ದಿದ್ದು ತುಂಬಾ ಆಘಾತವಾಗಿತ್ತು. ಅವನ ಸೋದರತ್ತೆ ಮಾತ್ರ ತಮಗೆ ಈ ಸಂಬಂಧ ಮೊದಲೇ ಇಷ್ಟವಿರಲಿಲ್ಲವಲ್ಲ, ಈಗ ಸಂತೋಷಗೊಂಡಿದ್ದರು. ದಯವಿಟ್ಟು ನೀವೆಲ್ಲರೂ ಕ್ಷಮಿಸಬೇಕು. ಕಾರಣಾಂತರದಿಂದ ಇವತ್ತಿನ ನಿಶ್ಚಿತಾರ್ಥ ನಡೀತಾ ಇಲ್ಲ. ಆದ್ದರಿಂದ ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿ ಎಂದು ಹೇಳಿದರು ಹುಡುಗಿಯ ತಂದೆ. ಬಂದ ನೆಂಟರುಗಳೆಲ್ಲ ತಮಗೆ ತೋಚಿದಂತೆ ಮಾತಾಡುತ್ತಾ ಅಲ್ಲಿಂದ ಅವರವರ ಮನೆಯತ್ತ ತೆರಳಿದರು. ಒಳಗೆ ಗಿಜಿಗುಡುತ್ತಿದ್ದ ವಾತಾವರಣ ಒಮ್ಮೆಗೆ ಸ್ತಬ್ಧವಾದಂತೆ ಆಗಿತ್ತು. ಸಂಜೀವ್ ಅವರಿಗೆ ಮಗನ ಮೇಲೆ ಅಸಾಧ್ಯವಾದ ಸಿಟ್ಟು ಬಂದಿತ್ತು. ಮಗನತ್ತ ನೋಡಲೂ ಇಷ್ಟವಾಗುತ್ತಿರಲಿಲ್ಲ ಅವರಿಗೆ. ಅವರ ಮನಸ್ಸು ಸ್ವಲ್ಪ ತಹಬದಿಗೆ ಬರಲಿ, ಆಮೇಲೆ ಮಾತಾಡಿಸಿದರಾಯಿತು ಎಂದುಕೊಂಡ ಪ್ರೀತ್. ಅವನು ಕೂಡ ತಂದೆಯ ಬಳಿ ಮಾತಾಡಲು ಹೋಗದೆ ಸುಮ್ಮನಿದ್ದ. ಆದರೆ ಈ ಘಟನೆ ಬಳಿಕ ಸಂಜೀವ್ ಅವರು ನೇರವಾಗಿ ಮಗನ ಬಳಿ ಮಾತಾಡಲಿಲ್ಲ. ಅವರಿಗೆ ಬೇಕಾದ ಮಾಹಿತಿಯನ್ನು ಪತ್ನಿಯ ಮೂಲಕ ಮಗನಲ್ಲಿ ಕೇಳಿಸುತ್ತಿದ್ದರು. ಇದರಿಂದಾಗಿ ಪ್ರೀತ್ಗೆ ತುಂಬಾ ನೋವಾಯಿತು. ಬಳಿಕ ಎಲ್ಲರೂ ಅವರ ಮನೆಗೆ ಹಿಂದಿರುಗಿದರು. ನಿನ್ನ ಮಗನ ಹತ್ರ ಕೇಳು, ಅವನಿಗೆ ಅಪ್ಪ ಅಮ್ಮ ಹೆಚ್ಚೋ ಅಲ್ಲ ಆ ಹುಡುಗೀನಾ ಅಂತ. ಅವನಿಗೆ ನಮ್ಗಿಂತ ಆ ಹುಡುಗೀನೇ ಹೆಚ್ಚು ಅಂತಾದ್ರೆ ಅವಳನ್ನೇ ಮದುವೆಯಾಗಿ ಸಂಸಾರ ಮಾಡಿಕೊಂಡಿರೋಕೆ ಹೇಳು. ಅವನು ಅವಳನ್ನ ಮದುವೆ ಆಗ್ತಾನೆ ಅಂದ್ರೆ ನಮಗೂ ಅವನಿಗೂ ಯಾವ ಸಂಬಂಧಾನೂ ಇಲ್ಲ. ಒಂದು ವೇಳೆ ಅವನಿಗೆ ನಾವು ಬೇಕು ಅಂತ ಆದಲ್ಲಿ ಬೆಂಗಳೂರಿಗೆ ಹೋದ ತಕ್ಷಣನೇ ಆ ಹುಡುಗೀನ ಅವನ ಮನೆಯಿಂದ ಹೊರಗೆ ಹಾಕೋಕೆ ಹೇಳು. ನಮಗೂ ಒಬ್ಬ ಮಗಳಿದ್ದಾಳೆ. ಮುಂದೊಂದಿನ ನಾವು ನಮ್ಮ ಮಗಳಿಗೆ ಮದುವೆ ಮಾಡ್ಬೇಕು ಅಲ್ವಾ? ಇವನು ಮಾಡೋ ಘನಂದಾಖಾರಿ ಕೆಲಸಗಳಿಂದಾಗಿ ನಮ್ಮ ಮಗಳ ಮದುವೆ ಹೇಗೆ ಮಾಡೋದು ಅಂತ ಯೋಚನೆಗಿಟ್ಟುಕೊಂಡಿದೆ ನಂಗೆ ಎಂದು ತಮ್ಮ ಮನದಲ್ಲಿದ್ದ ಆತಂಕವನ್ನು ಪತ್ನಿಯ ಬಳಿ ಹೊರಹಾಕಿದ್ದರು ಸಂಜೀವ್. ಆದರೆ ಪ್ರೀತ್ಗೆ ಹಿತಾಳಲ್ಲಿ ನೀನು ನನ್ನ ಮನೆಯಿಂದ ಹೊರಗೆ ಹೋಗು ಎಂದು ಹೇಳಲು ಸಾಧ್ಯವೇ? ವಿಷಯವನ್ನು ಅವಳ ಮನಸ್ಸಿಗೆ ನೋವಾಗದಂತೆ ಸೂಕ್ಷ್ಮವಾಗಿ ತಿಳಿಸಬೇಕು ಎಂದುಕೊಂಡಿದ್ದ. ನಿಧಾನವಾಗಿ ಅವಳಿಗೆ ವಿಷಯ ತಿಳಿಸಿ ಅವಳನ್ನು ಕಾಲೇಜ್ ಹಾಸ್ಟೆಲ್ಗೋ ಪಿಜಿಗೋ ಸೇರಿಸಬೇಕು. ಅದಕ್ಕವನಿಗೆ ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು. ಮನೆಯಲ್ಲಿ ಎಲ್ಲರೂ ಅವನನ್ನು ವೈರಿಯಂತೆ ಕಾಣುತ್ತಿದ್ದರು. ಯಾರಿಗೂ ಅವನ ಬಗ್ಗೆ ಸಮಾಧಾನವಿರಲಿಲ್ಲ. ಅಲ್ಲಿ ಹೆಚ್ಚು ಹೊತ್ತು ಇರುವ ಮನಸ್ಸು ಅವನಿಗೆ ಇರಲಿಲ್ಲ. ನಂಗೆ ಒಂದು ವಾರ ಟೈಮ್ ಕೊಡಿ. ನಾನು ಅವಳನ್ನ ಕಾಲೇಜ್ ಹಾಸ್ಟೆಲ್ಗೆ ಹಾಕ್ತೀನಿ. ಅವನ ಕೈಲಿದ್ದ ದುಡ್ಡನ್ನು ಹುಡುಗಿ ಕಡೆಯವರಿಗೆ ಕೊಡಬೇಕಾಗಿತ್ತಲ್ಲ. ಮತ್ತೆ ದುಡ್ಡು ಅರೇಂಜ್ ಮಾಡಬೇಕಾಗಿತ್ತು ಅವನು. ಆದ್ದರಿಂದ ಅವನು ಹಾಗೆ ಹೇಳಿದ್ದ. ಆದರೆ ಸಂಜೀವ್ ಅವರಿಗೆ ಕಾಯುವ ವ್ಯವಧಾನವೇ ಇರಲಿಲ್ಲ. ಅವರು ಪತ್ನಿಯಲ್ಲಿ ಹೇಳಿದರು. ಅದೆಲ್ಲ ನಂಗೊತ್ತಿಲ್ಲ. ನಾಳೆಯಿಂದಾನೇ ಆ ಹುಡುಗಿ ಅವನ ಮನೆಯಲ್ಲಿ ಇರ್ಬಾರ್ದು ಅಂತ ಹೇಳು. ಅವನ ತಾಯಿ ಅವನ ಬಳಿ ಮಾತಾಡುತ್ತಿದ್ದರು. ಆದರೆ ಅವರಿಗೂ ಮಗ ಮಾಡಿದ ಕೆಲಸ ಸಹ್ಯವಾಗಿರಲಿಲ್ಲ ಎಂದು ಅವರ ವರ್ತನೆಯಿಂದಲೇ ಅವನಿಗೆ ಅರ್ಥವಾಗಿತ್ತು. ಅವನ ತಂಗಿ ಲಹರಿಗೆ ಅಣ್ಣನನ್ನು ಸಾಂತ್ವನಿಸಬಹುದಿತ್ತು. ಅವಳು ಒಂದಕ್ಷರವೂ ಮಾತಾಡಿರಲಿಲ್ಲ ಅಣ್ಣನ ಬಳಿ. ಮಧ್ಯಾಹ್ನ ಊಟವಾಗುತ್ತಿದ್ದಂತೆ ಅವನು ಬೆಂಗಳೂರಿನತ್ತ ಕಾರಿನಲ್ಲಿ ಪ್ರಯಾಣ ಬೆಳೆಸಿದ್ದ. ಬೆಂಗಳೂರು ತಲುಪುತ್ತಿದ್ದಂತೆ ಅವನಿಗೆ ತುಂಬಾ ಆಯಾಸವಾಗಿತ್ತು. ಮಾನಸಿಕವಾಗಿಯೂ ತುಂಬಾ ಜರ್ಜರಿತನಾಗಿದ್ದನಲ್ಲ. ಅವನವರಾರೂ ಅವನ ಬಳಿ ಮಾತಾಡುತ್ತಿಲ್ಲವಲ್ಲ. ಹಿತಾಗೆ ಸಹಾಯ ಮಾಡಲು ಹೋಗಿ ಅವನೀಗ ತಪ್ಪಿತಸ್ಥನ ಸ್ಥಾನದಲ್ಲಿ ನಿಂತಿದ್ದನಲ್ಲ. ಅವನು ಬೆಂಗಳೂರು ತಲುಪುವಾಗ ರಾತ್ರಿಯಾಗಿತ್ತು.
ದಾರಿ ಮಧ್ಯದಲ್ಲಿ ಹಿತಾಗೆ ತಾನು ಬರುತ್ತಿರುವುದಾಗಿ ಮೆಸೇಜ್ ಮಾಡಿದ್ದ. ಅವಳು ಅವನಿಗಾಗಿ ಅಡಿಗೆ ರೆಡಿ ಮಾಡಿಟ್ಟಿದ್ದಳು. ಅವಳ ಮೇಲೆ ರೇಗಬೇಕೆಂದುಕೊಂಡಿದ್ದರೂ ಅವಳ ಮುಖ ಕಾಣುತ್ತಲೇ ಅವನಿಗೆ ಅವಳ ಮೇಲೆ ರೇಗಲು ಆಗಿರಲಿಲ್ಲ. ಹಿತಾ ಅವನ ನಿಶ್ಚಿತಾರ್ಥದ ಬಗ್ಗೆ ಯಾವ ವಿಷಯವನ್ನೂ ಪ್ರಸ್ತಾಪಿಸಿರಲಿಲ್ಲ. ವಾರಕ್ಕೆ 2 ಅಥವಾ 3 ದಿನ ಅವನು ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡುತ್ತಿದ್ದ. ಆದರೆ ಮರುದಿನ ಬೆಳಿಗ್ಗೆ ತಿಂಡಿ ತಿಂದು ಅವನು ಅವನ ಆಫೀಸಿಗೆ ಕೆಲಸಕ್ಕೆಂದು ಹೊರಟು ಹೋಗಿದ್ದ. ಇತ್ತ ಊರಿನಲ್ಲಿ ಸಂಜೀವ್ ಅವರಿಗೆ ಅಂದು ರಾತ್ರಿ ನಿದ್ದೆ ಬಂದಿರಲಿಲ್ಲ. ಮಗ ಆ ಹುಡುಗಿಯನ್ನು ಮನೆಯಲ್ಲಿ ತಂದಿಟ್ಟಿರುವ ವಿಚಾರ ತಿಳಿಸಿರಲಿಲ್ಲವಲ್ಲ. ಈಗಲೂ ಮನೆಯಿಂದ ಹೊರಗೆ ಕಳಿಸಿದ್ದೇನೆ ಎಂದು ಹೇಳಿ ಕಳಿಸದಿದ್ದಲ್ಲಿ ಏನು ಮಾಡುವುದು? ತಮಗೆ ಗೊತ್ತಾಗುವುದಾದರೂ ಹೇಗೆ? ಅದಕ್ಕಾಗಿ ತಾವೇ ಬೆಂಗಳೂರಿನಲ್ಲಿ ಮಗನ ಮನೆಗೆ ಹೋಗಿ ಆ ಕಾರ್ಯವನ್ನು ಮಾಡಬೇಕು ಎಂದುಕೊಂಡರು ಸಂಜೀವ್. ಹಾಗಂದುಕೊಳ್ಳುತ್ತಲೇ ತಡಮಾಡದೆ ಮರುದಿನ ಬೆಳಗ್ಗೆಯೇ ಬಸ್ಸಿನಲ್ಲಿ ಬೆಂಗಳೂರಿನತ್ತ ಪ್ರಯಾಣ ಹೊರಟರು. ಪ್ರೀತ್ ನಿಶ್ಚಿತಾರ್ಥ ಮುಗಿಸಿ ಅಷ್ಟು ಬೇಗ ಮನೆಗೆ ಬರಲು ಸಾಧ್ಯವಿರಲಿಲ್ಲ ಎಂದು ಹಿತಾಗೂ ಗೊತ್ತಾಗಿತ್ತು. ಆದರೂ ಅದು ಅವನ ಪರ್ಸನಲ್ ವಿಷಯ. ಅವಳೆಂದೂ ಅವನ ಪರ್ಸನಲ್ ವಿಷಯಕ್ಕೆ ಕೈ ಹಾಕಲು ಹೋಗುತ್ತಿರಲಿಲ್ಲ. ಆದ್ದರಿಂದ ಅವಳು ಅವನನ್ನು ಏನೂ ಪ್ರಶ್ನಿಸಲು ಹೋಗಿರಲಿಲ್ಲ. ಅವಳಿಗೆ ಪ್ರೀತ್ನ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗಿರುವ ವಿಷಯ ಗೊತ್ತೇ ಆಗಿರಲಿಲ್ಲ. ಆ ದಿನ ಅವಳಿಗೆ ಕಾಲೇಜಿಗೆ ರಜಾ ಇತ್ತು. ಅವಳು ಮನೆಯಲ್ಲಿಯೇ ಇದ್ದಳು. 4 ಗಂಟೆ ಸುಮಾರಿಗೆ ಟೆರೇಸ್ನಲ್ಲಿ ಒಣಗಲು ಹಾಕಿದ್ದ ಬಟ್ಟೆಯನ್ನು ತರಲೆಂದು ಹೋಗಿದ್ದಳು ಹಿತಾ. ಆಗ ಮನೆಯ ಕರೆಗಂಟೆ ಸದ್ದಾಗಿತ್ತು. ಅಷ್ಟು ಬೇಗ ಪ್ರೀತ್ ಬರಲು ಸಾಧ್ಯವಿಲ್ಲ. ಯಾರಾದರೂ ಸೇಲ್ಸ್ ನವರು ಬಂದಿರಬಹುದು ಎಂದು ಒಣಗಿದ ಬಟ್ಟೆಗಳನ್ನೆಲ್ಲ ತೆಗೆದುಕೊಂಡು ಬಂದಿದ್ದಳು ಹಿತಾ. ಆಗ ಬಾಗಿಲ ಮುಂದೆ ಅಪರಿಚಿತ ವ್ಯಕ್ತಿಯೊಬ್ಬರನ್ನು ಕಂಡು ಅವರ ಮುಖದತ್ತ ದೃಷ್ಟಿ ಬೀರಿದಳು ಹಿತಾ. ಅವಳನ್ನಲ್ಲಿ ಕಾಣುತ್ತಲೇ ಸಂಜೀವ್ ಅವರು ನಖಶಿಖಾಂತ ಉರಿದುಬಿಟ್ಟಿದ್ದರು. ಅವಳ ಕೈಯಲ್ಲಿ ತಮ್ಮ ಮಗನ ಬಟ್ಟೆಯು ಇರುವುದು ಅವರ ಕಣ್ಣಿಗೆ ಕಾಣಿಸಿತ್ತು. ಯಾರು ಏನೇ ಹೇಳಿದರೂ ಅವರಿಬ್ಬರು ಪತಿಪತ್ನಿಯರೇನೋ ಎನಿಸುವಂತಿತ್ತು. ತಾವೀಗ ಮನೆಯ ಹೊರಗೆ ಕೂಗಿ ಮಾತಾಡೋದು ಸರಿ ಅನಿಸಲಿಲ್ಲ ಸಂಜೀವ್ ಅವರಿಗೆ. ಆದ್ದರಿಂದ ಹಿತಾ ಡೋರ್ ಲಾಕ್ ಓಪನ್ ಮಾಡುತ್ತಿದ್ದಂತೆಯೇ ಸಂಜೀವ್ ಅವರು ನಾನು ಪ್ರೀತ್ ಅಪ್ಪ. ನಂಗೆ ನಿನ್ನತ್ರ ಸ್ವಲ್ಪ ಮಾತಾಡ್ಬೇಕು ಎಂದು ಹೇಳಿದರು. ಬಳಿಕ ಹಿತಾಳ ಹಿಂದೆ ಅವರು ಮನೆ ಒಳಗೆ ಪ್ರವೇಶಿಸಿದ್ದರು. ಅವರು ತುಂಬಾ ಕೋಪಗೊಂಡಿದ್ದಾರೆ ಎಂದು ಅವರ ಮುಖಭಾವವೇ ಹೇಳುತ್ತಿತ್ತು. ಹಿತಾಗೆ ತುಂಬಾ ಭಯವಾಗುತ್ತಿತ್ತು. ಪ್ರೀತ್ಗೆ ಫೋನ್ ಮಾಡಬೇಕಾ ಬೇಡವಾ ಎಂಬುದು ಗೊತ್ತಾಗಲಿಲ್ಲ ಅವಳಿಗೆ. ಆದರೂ ಕರೆ ಮಾಡುವುದು ಒಳಿತು ಎಂದು ಅವಳು ತನ್ನ ಸೆಲ್ ಫೋನ್ ತೆಗೆದು ಅವರೆದುರಿನಿಂದಲೇ ಕರೆ ಮಾಡತೊಡಗಿದಳು. ಮಗ ಬಂದ ಮೇಲೆ ಇವಳನ್ನು ಮನೆಯಿಂದ ಹೊರಗೆ ಕಳುಹಿಸದಿದ್ದರೆ? ಆದ್ದರಿಂದ ಸಂಜೀವ್ ಅವರು ಅವಳ ಕೈಯಲ್ಲಿದ್ದ ಸೆಲ್ ಫೋನನ್ನು ಕಿತ್ತು ಹೇಳಿದರು. ನನ್ನ ಮಗನಿಗೆ ನೀನು ಕರೆ ಮಾಡಿ ತಿಳಿಸಬೇಕಾಗಿರುವುದು ಏನೂ ಇಲ್ಲ. ಅವನಿಗೆ ನಾನೇ ಹೇಳ್ತೀನಿ. ನಿನ್ನಿಂದಾಗಿ ನಿನ್ನೆ ನಡೆಯಬೇಕಿದ್ದ ನನ್ನ ಮಗನ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗೋಯ್ತು. ಅದಕ್ಕೆಲ್ಲ ನೀನೇ ಕಾರಣ. ಗೊತ್ತಾ ನಿಂಗೆ?
ನೀನು ಈ ಮನೆಯಲ್ಲಿ ಇರುವುದರಿಂದಾಗಿ ನನ್ನ ಮಗನ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗಿರೋದು. ಮದುವೆ ಆಗದೆ ಒಂದು ಹುಡುಗನ ಜೊತೆ ಒಂದೇ ಮನೆಯಲ್ಲಿ ಇರ್ಬಾರ್ದು ಅದು ತಪ್ಪು ಅಂತ ಗೊತ್ತಿಲ್ವಾ ನಿಂಗೆ? ಅಥವಾ ಗೊತ್ತಿದ್ದು ನನ್ನ ಮಗ ಅಮಾಯಕ, ಅವನನ್ನ ಬುಟ್ಟಿಗೆ ಹಾಕೋಬಹುದು ಅದಕ್ಕೋಸ್ಕರ ನೀನು ಏನೋ ನಾಟಕ ಆಡ್ತಾ ಇದ್ದೀಯಾ? ನಿನ್ನ ನಾಟಕವನ್ನು ಅವನು ನಿಜ ಅಂತ ನಂಬಿ ಮೋಸ ಹೋಗ್ಬಿಟ್ಟಿದ್ದಾನೆ. ಅದರಿಂದಾಗಿ ಅವನ ಜೀವನವೇ ಹಾಳಾಗಿ ಹೋಗ್ತಾ ಇದೆ. ನೀನು ಈ ಮನೆಯಿಂದ ಹೊರಟು ಹೋದರೆ ಮಾತ್ರ ಅವನ ಜೀವನ ಸರಿ ಹೋಗೋಕೆ ಸಾಧ್ಯ. ಆದ್ದರಿಂದ ನೀನು ಇವತ್ತೇ ಈಗ್ಲೇ ಈ ಮನೆಯಿಂದ ಹೊರಟು ಹೋಗ್ಬೇಕು. ನಾನು ನಿನಗಿಂತ ದೊಡ್ಡೋನು. ಆದ್ರೂ ಕೈ ಮುಗಿದು ನಿನ್ನತ್ರ ಕೇಳ್ಕೊಳ್ತಿದೀನಿ, ದಯವಿಟ್ಟು ನನ್ನ ಮಗನ ಜೀವನದಿಂದ ಹೊರಟುಹೋಗು. ಈ ಮನೆಯಿಂದ ಹೊರಟುಹೋಗು. ಅವರ ಮಾತುಗಳನ್ನು ಕೇಳಿ ಹಿತಾಗೆ ಇನ್ನಿಲ್ಲದ ಆಘಾತವಾಗಿತ್ತು. ಅವರು ಅವಳನ್ನು ದೂಷಿಸುತ್ತಿದ್ದರು. ಅವಳಿಗೆ ಅದನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಯಾವುದೇ ತಪ್ಪು ಮಾಡದಿದ್ದರೂ ಅವಳನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದರು ಸಂಜೀವ್. ಅವಳು ಎಂದೂ ಅವನನ್ನು ಒಲಿಸಿಕೊಳ್ಳಲು ನೋಡಿರಲಿಲ್ಲ. ಪ್ರೀತ್ ಬರುವವರೆಗೂ ಕಾಯಲು ಅವನ ತಂದೆ ಬಿಡುವುದಿಲ್ಲ ಎಂದು ಅವಳಿಗೆ ಅರಿವಾಗಿತ್ತು. ಆದ್ದರಿಂದ ಅವಳು ತನ್ನ ಬಟ್ಟೆ ಬರೆಗಳನ್ನು, ಪುಸ್ತಕಗಳನ್ನು ಪ್ಯಾಕ್ ಮಾಡತೊಡಗಿದಳು. ಅಂದು ರಾತ್ರೋರಾತ್ರಿ ತಂದೆ ಮನೆಯಿಂದ ಹೊರಗೆ ಹಾಕಿದ್ದರು. ಈಗ ಪ್ರೀತ್ನ ತಂದೆಯ ಸರದಿ. ಸಂಜೀವ್ ಅವರು ರೂಮಿನ ಬಾಗಿಲ ಬಳಿ ನಿಂತು ನೋಡುತ್ತಿದ್ದರು. ಹುಡುಗಿಗೆ ತಾವು ಹೇಳಿದ್ದು ಕೇಳಿಸಿದೆ, ಹೊರಡುತ್ತಿದ್ದಾಳೆ ಎಂದು ಅವರಿಗೆ ಸ್ವಲ್ಪ ಸಮಾಧಾನವಾಯಿತು. ಮತ್ತೆ ಅವಳತ್ತ ನೋಡಿ, ನೀನು ನನ್ನ ಕಣ್ಣೆದುರೇ ಮನೆ ಬಿಟ್ಟು ಹೋಗ್ಬೇಕು. ಮತ್ತೆ ಯಾವತ್ತೂ ಈ ಮನೆಗೆ ಬರ್ಬಾರ್ದು. ನನ್ ಮಗ ಬರುವ ಮೊದ್ಲೇ ನೀನು ಈ ಮನೆಯಿಂದ ಹೊರಟೋಗು. ಮತ್ತೆ ತಾಕೀತು ಮಾಡಿದ್ದರು ಸಂಜೀವ್. ಹಿತಾಗೆ ತುಂಬಾ ಬೇಸರವಾಗಿತ್ತು. ಅವಳ ಕಣ್ಣುಗಳು ತುಂಬಿ ಬರುತ್ತಿದ್ದವು. ನಿನ್ನೆ ತನ್ನ ಜೀವನದಲ್ಲಿ ಇಷ್ಟೆಲ್ಲ ನೋವು ಅನುಭವಿಸಿದ್ದರೂ ಕೂಡ ಪ್ರೀತ್ ಅವಳನ್ನು ದೂಷಿಸಿರಲಿಲ್ಲ. ಅವಳನ್ನು ಬೈದಿರಲಿಲ್ಲ. ಅವನ ಬಗ್ಗೆ ಅವಳಿಗಿದ್ದ ಅಭಿಮಾನ ಇನ್ನೂ ಜಾಸ್ತಿಯಾಯಿತು. ಛೆ, ತನ್ನಿಂದ ಪ್ರೀತ್ನ ಜೀವನ ಹಾಳಾಗಬಾರದು. ತಾನು ಅವನ ಮನೆ ಬಿಟ್ಟು ಹೋಗಬೇಕು. ಅವನು ಸುಖವಾಗಿರಲಿ. ಅವನು ಸುಖವಾಗಿ ಬಾಳುತ್ತಿರುವುದನ್ನು ದೂರದಿಂದಲೇ ನೋಡಿ ಸಂತೋಷ ಪಡಬೇಕು. ಅವನ ಸಂತೋಷವೇ ತನ್ನ ಸಂತೋಷ. ಹೌದು, ಈ ಅಂಕಲ್ ಹೇಳುವುದೇ ಸರಿ. ಒಂದು ವೇಳೆ ಪ್ರೀತ್ ಮನೆಯಲ್ಲಿದ್ದರೆ ಅವನಿಗೆ ಹೇಳಿ ಹೋಗಲು ಸಾಧ್ಯವಾಗುತ್ತದೋ ಇಲ್ಲವೋ? ಅವನು ಕಳುಹಿಸುತ್ತಾನೋ ಇಲ್ಲವೋ? ಅದಕ್ಕಿಂತ ಅವನು ಮನೆಯಲ್ಲಿಲ್ಲದ ಸಂದರ್ಭದಲ್ಲಿ ಮನೆ ಬಿಟ್ಟು ಹೋಗುವುದು ಒಳಿತು ಎನಿಸಿತು ಅವಳಿಗೂ. ಆ ಮನೆಯಿಂದ ಹೊರಟಳು ಹಿತಾ. ತಾವು ಮನೆಯಿಂದ ಹೊರಗೆ ಹೋಗು ಎಂದಾಗ ಆ ಹುಡುಗಿ ಅತ್ತು ಕರೆದು ರಂಪ ಮಾಡಬಹುದು, ದುಡ್ಡು ಕೇಳಬಹುದು ಎಂದೆಲ್ಲ ಅಂದುಕೊಂಡಿದ್ದರು ಸಂಜೀವ್. ಆದರೆ ಅವಳು ಅದೇನನ್ನೂ ಮಾಡಿರಲಿಲ್ಲ. ಒಂದಿನಿತೂ ವಿರೋಧವನ್ನು ಕೂಡ ವ್ಯಕ್ತಪಡಿಸದೆ ಆ ಹುಡುಗಿ ತನ್ನ ಬಟ್ಟೆಬರೆಗಳನ್ನು, ಪುಸ್ತಕಗಳನ್ನು ಜೋಡಿಸಿಕೊಂಡು ಹೊರಡುತ್ತಿರುವುದು ಅವರಿಗೆ ಆಶ್ಚರ್ಯವಾಗಿತ್ತು. ನಿನ್ನದು ಅಂತ ಯಾವ ಕುರುಹನ್ನೂ ಇಲ್ಲಿ ಉಳಿಸ್ಬಾರ್ದು. ಎಲ್ಲವನ್ನೂ ತಗೊಂಡು ಹೋಗು. ನನ್ನ ಮಗನ ಜೊತೆ ಯಾವ ಕಾಂಟ್ಯಾಕ್ಟ್ ಅನ್ನೂ ಇಟ್ಕೊಳ್ಳಬಾರ್ದು ನೀನು ಹೇಳಿದರು ಸಂಜೀವ್. ಆಯ್ತು ಸರ್, ನೀವು ಹೇಳಿದ ಹಾಗೇ ಆಗಲಿ. ಹಿತಾ ತನ್ನ ಬ್ಯಾಗ್ ಗಳೊಂದಿಗೆ ನಿಧಾನವಾಗಿ ಕಾಲೆಳೆಯುತ್ತಾ ಆ ಮನೆಯಿಂದ ಹೊರಟಳು. ಅವಳ ಕಣ್ಣಲ್ಲಿ ನೀರಿತ್ತು. ಹೊರಟವಳು ಹಿಂದಿರುಗಿ ಒಂದೇ ಒಂದು ಬಾರಿ ಆ ಮನೆಯತ್ತ ದೀರ್ಘ ನೋಟ ಬೀರಿದಳು ಹಿತಾ. ಆ ನೋಟದಲ್ಲಿ ಏನಿತ್ತು? ಅರ್ಥವಾಗಲಿಲ್ಲ ಸಂಜೀವ್ ಅವರಿಗೆ. ಅವರು ಮನೆ ಬಾಗಿಲಲ್ಲಿ ನಿಂತು ಅವಳು ಮರೆಯಾಗುವುದನ್ನೇ ನೋಡುತ್ತಾ ನಿಂತರು. ಸದ್ಯ ನನ್ನ ಮಗನ ಜೀವನದಲ್ಲಿರುವ ಪೀಡೆ ತೊಲಗಿತು. ಇನ್ನು ಮುಂದೆ ಆದರೂ ನೆಮ್ಮದಿಯಿಂದ ಜೀವನ ನಡೆಸಬಹುದು.
ಎಂದಂದುಕೊಂಡರು ಸಂಜೀವ್. ಹುಡುಗಿ ಯಾವುದೇ ವಿರೋಧವೂ ವ್ಯಕ್ತಪಡಿಸದೆ ಇಷ್ಟು ಬೇಗ ಮನೆಯಿಂದ ಹೊರಗೆ ಹೋಗಬಹುದು ಎಂದು ಅವರು ಕನಸಲ್ಲೂ ಊಹಿಸಿರಲಿಲ್ಲ. ಅವರ ಮನಸ್ಸು ನಿರಾಳವಾಗಿತ್ತು. ತಕ್ಷಣವೇ ಅವರು ಪತ್ನಿಗೆ ಫೋನ್ ಕರೆ ಮಾಡಿ ವಿಷಯವನ್ನು ತಿಳಿಸಿದರು. ಅವರು ಹಿಂದಿನ ದಿನದಿಂದ ತುಂಬಾ ಟೆನ್ಷನ್ನಲ್ಲಿದ್ದರಲ್ಲ, ರಾತ್ರಿ ನಿದ್ದೆ ಆಗಿರಲಿಲ್ಲ. ಅಲ್ಲದೆ ದೂರದ ಊರಿಗೆ ಪ್ರಯಾಣ ಮಾಡಿ ಬಂದಿದ್ದರಿಂದಾಗಿ ಅವರಿಗೆ ತುಂಬಾ ಆಯಾಸವಾಗಿತ್ತು. ಈಗ ಮಂಚದ ಮೇಲೆ ಮಲಗಿ ವಿಶ್ರಮಿಸಬೇಕೆನಿಸಿತವರಿಗೆ. ಮನಸ್ಸು ನಿರಾಳವಾಗಿದ್ದರಿಂದಲೇನೋ ಮಲಗಿದ ತಕ್ಷಣವೇ ನಿದ್ದೆ ಬಂದಿತ್ತು. ಮತ್ತೆ ಕರೆಗಂಟೆ ಸದ್ದಾದಾಗಲೇ ಅವರಿಗೆ ಎಚ್ಚರವಾಗಿತ್ತು. ಬಾಗಿಲು ತೆಗೆದರು. ಬಂದಿದ್ದು ಪ್ರೀತ್. ಪ್ರೀತ್ನ ಪ್ರತಿಕ್ರಿಯೆ ಹೇಗಿರುತ್ತದೆ? ಹಿತಾಳ ಜೀವನದಲ್ಲಿ ಮುಂದೇನಾಗುತ್ತದೆ? ಮುಂದಿನ ಸಂಚಿಕೆಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.